Chandanshetty ಅಭಿನಯದ ಸೂತ್ರಧಾರಿ ಸಿನಿಮಾ ಮೇ 9 ರಿಲೀಸ್ ಆಗ್ತಿದೆ. ನಮ್ಮ ಜೊತೆ ಇದೀಗ Chandanshetty ಅವರಿದ್ದಾರೆ. ಅವರು ಈ ಸಿನಿಮಾದಲ್ಲಿ ಸೂತ್ರಧಾರಿನ ಅದರ್ವೈಸ್ ಪಾತ್ರಧಾರಿನ ಅಂತ ಹೇಳ್ಬಿಟ್ಟು ಅವ್ರನ್ನೇ ಮಾತನಾಡ್ಸೋಣ. ಸರ್, ಈ ಸಿನಿಮಾ ಸೂತ್ರಧಾರಿ, ನೀವು ಇದರಲ್ಲಿ ಪಾತ್ರಧಾರಿ, ಸೂತ್ರಧಾರಿ ಯಾರು ಅಂತ?
ಹೌದು, ಇವಾಗಲೇ ಹೇಳ್ಬಿಟ್ರೆ ಅದು ಸಿನಿಮಾ ಬಂದು ನೋಡಬೇಕು. ಮೇ 9ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ, ದಯವಿಟ್ಟು ಬಂದು ನೋಡಿ. ತುಂಬ ಚೆನ್ನಾಗಿದೆ ಕತೆ, very thrilling, very suspenseful and background music ನಾನು ಮಾಡಿದ್ದೀನಿ. ತುಂಬ ತುಂಬ ಪ್ರೀತಿಯಿಂದ ಸಾಕಷ್ಟು ಎಫರ್ಟ್ಸ್ ಹಾಕ್ಬಿಟ್ಟು ಮಾಡಿದ್ದೀನಿ. ನಿಮ್ಗೆ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಬಂದರೆ ಆ ಮ್ಯೂಸಿಕ್ ಕೇಳಿದ್ರೆ ನಿಮ್ಗೆ ತುಂಬ ಖುಷಿ ಆಗುತ್ತೆ ಸಿನಿಮಾ ನೋಡೋಕ್ಕೆ.
ನಿಮ್ಮ ಆ್ಯಕ್ಟಿಂಗ್ ನೋಡಿದ್ರೆ ಖುಷಿ ಆಗಲ್ವಾ?
ಆದರೆ first my confidence is like ನನ್ನ ಮ್ಯೂಸಿಕ್. I mean ನನಗೆ ಗೊತ್ತಿಲ್ಲ ಇನ್ನೂ ನನ್ನ ಆ್ಯಕ್ಟಿಂಗ್ನ ಜನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾರೆ ಅಂತ, but they have accepted my music. ನನ್ನ ಮ್ಯೂಸಿಕ್ನ ಇಷ್ಟಪಟ್ಟಿರೋದ್ರಿಂದ ತುಂಬ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಮ್ಯೂಸಿಕ್ ನಿಮ್ಗೆ ಇಷ್ಟ ಆಗುತ್ತೆ.
ಡ್ಯೂಯಲ್ ವರ್ಕ್ ಹೇಗೆ ಅಂತ ಅನ್ನಿಸ್ತು? Because ಇಷ್ಟು ದಿನ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ತಿದ್ರಿ, ಹೀರೋ ಬೇರೆ ಆಗಿರ್ತಾಯಿದ್ರು, ಆದರೆ ಇಲ್ಲಿ ಎರಡೂ ನೀವೇ. ಸೊ ಈ ಒಂದು ಪಾತ್ರ ಮತ್ತು ಆ ಒಂದು ಮ್ಯೂಸಿಕ್ ಡೈರೆಕ್ಷನ್ ಕೆಲಸ ಮಾಡಬೇಕಿದ್ರೆ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಈ ಬಿಫೋರ್ ಮಾಡಿದ್ದಂತಹ ಎಕ್ಸ್ಪೀರಿಯನ್ಸ್ ಐತಾ, ಅದರ್ವೈಸ್ ಏನಾದರೂ ಇನ್ನೂ ಚೆನ್ನಾಗಿ ಕೊಡಬೇಕು, ಇನ್ನೂ ಚೆನ್ನಾಗಿ ಕೊಡಬೇಕು ಅನ್ನೋ ತುಡಿತ ಹೆಚ್ಚಾಗಿತ್ತಾ?
ಖಂಡಿತವಾಗ್ಲೂ ನನಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಕ್ಕತ್ತಾಗಿ ಸ್ಕೋರ್ ಮಾಡಬೇಕು ಅನ್ನೋದು ಮನಸ್ಸಲ್ಲಿತ್ತು. Because ನನ್ನದೇ ಸಿನಿಮಾ ಆಗಿರೋದ್ರಿಂದ ನಾನು ಬೇರೆಯವ್ರ ಸಿನಿಮಾಗೇನೆ ನಾನು ಎಷ್ಟು ಎಫರ್ಟ್ಸ್ ಹಾಕ್ಬಿಟ್ಟು ನಾನು ಮಾಡ್ತೀನಿ. ಸೊ ನಾನೇ ನನ್ನ ಪ್ರೆಸೆಂಟ್ ಮಾಡ್ಕೋಬೇಕಾದಾಗ I just wanted it to be really good. ತುಂಬ ಎಫರ್ಟ್ಸ್ ಹಾಕ್ಬಿಟ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಒಂದೊಂದು ಸೀನ್ ಬಗ್ಗೆನೂ ರಿಸರ್ಚ್ ಮಾಡಿ, ಆ ಸೀನ್ ಬೇರೆ ಸಿನಿಮಾದಲ್ಲಿ ಯಾವ ಥರ ಬೇರೆ ಸಿನಿಮಾದಲ್ಲಿ ನೋಡಿ, ಆ ಸಿನಿಮಾದಲ್ಲಿ ಅವ್ರು ಯಾವ ಥರ ಸ್ಕೋರ್ ಮಾಡಿದ್ದಾರೆ ಅದರಿಂದ ಸ್ವಲ್ಪ ಇನ್ಸ್ಪಿರೇಷನ್ ತೊಗೊಂಡು then I have done this.
So ನಿಮ್ಮ ಮ್ಯೂಸಿಕ್ ಆಲ್ಬಮ್ಸು ಎಲ್ಲ ಅಂದರೆ ವೀಡಿಯೋ ಸಾಂಗ್ಸ್ ಆಗಿರೋದ್ರಿಂದ ಎಲ್ಲ ನಿಮ್ಮ ಡ್ಯಾನ್ಸು ಅದನ್ನು ಇದನ್ನು ನೋಡ್ತಾಯಿದ್ರು. For the first time hero ಆಗಿ ಎಂಟ್ರಿ ಕೊಡ್ತಿರೋವಂಥದ್ದು, ಅದು ಎಕ್ಸೈಟ್ಮೆಂಟ್ ಎಷ್ಟಿದೆ ಮತ್ತು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು Chandanshetty ಅವರಿಂದ? ಮ್ಯೂಸಿಕ್ ಸೂಪರ್ಬಾಗಿರುತ್ತೆ ಅಂತ ಎಲ್ರಿಗೂ ಗೊತ್ತು. ಎಲ್ಲೇ ಪಬ್ಗಳಿಗೆಲ್ಲ ಹೋದ್ರು, ಪಾರ್ಟಿಗಳಿಗೆ ಹೋದ್ರು ನಿಮ್ಮ ಸಾಂಗೇ ಕೇಳಿಸ್ತಾ ಇರುತ್ತೆ. ಸೊ ಸಿನಿಮಾ ಅನ್ನೋ ವಿಚಾರಕ್ಕೆ ಬಂದಾಗ ಏನು ನಿರೀಕ್ಷೆ ಮಾಡ್ಬೋದು ಆಡಿಯನ್ಸು, ನಿಮ್ಮ ಫ್ಯಾನ್ಸ್ ಅಂತ?
ಬೇಸಿಕ್ಕಾಗಿ ಒಂದು ಆ್ಯಕ್ಟಿಂಗ್ ಮಾಡಿದ್ದೀನಿ, ಅಂದರೆ ಅದ್ಭುತವಾಗಿ ಏನೋ ಮಾಡಿದ್ದೀನಿ ಅಂತ ಹೇಳೋಕ್ಕೆ ನಾನು ಯಾವ ರೀತಿಯ ಅರ್ಹತೆ ಇಲ್ಲ. Because ನನಗಿನ್ನೂ ಗೊತ್ತಿಲ್ಲ. ಯಾಕಂದರೆ ಇದರಲ್ಲಿ ಜಡ್ಜ್ ಮಾಡೋದು ಆಡಿಯನ್ಸ್ಗಳು. ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ನನಗೆ ಬರುತ್ತೋ ಇಲ್ವೋ ಅಂತ ಹೇಳೋದು ಆಡಿಯನ್ಸ್ಗಳು. ಸೊ ಹಾಗಾಗಿ ಒಂದು ತಕ್ಕ ಮಟ್ಟಕ್ಕೆ ನನಗೆ ಗೊತ್ತಿರೋಷ್ಟು ನಾನು ಕಲ್ತ್ಕೊಂಡು ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ. ಕತೆ ಮಾತ್ರ ತುಂಬ ಗ್ರಿಪ್ಪಿಂಗ್ ಆಗಿದೆ. ಬಟ್ ನನ್ನ ಜೊತೆ ತಬಲಾ ನಾಣಿ ಸರ್ ಇದ್ದಾರೆ. ನನ್ನ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ.
ನೈಸ್.